ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ 3 ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿದು pendant with pearl chain. S ಸ್ನೇಹಿತರೆ, 30 ಇಂಚಸ್ ಇದೆ ಮತ್ತು ಹೆವಿ ಕ್ವಾಲಿಟಿ ಇದೆ. ಕೆಳಗಡೆ ನೋಡ್ತಾ ಇರ್ಬೋದು, 5 and 6 mm ಪರ್ಲ್ಗೆ ಕ್ಯಾಪಿಂಗ್ ಹಾಕಿದ್ದಾರೆ. ಮತ್ತು ಸ್ಟೋನ್ಗಳಂತೂ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ನೋಡಿ, ಡಾರ್ಕ್ ಪಿಂಕ್ ಕಲರ್ ಇದೆ ಮತ್ತು ಡಾರ್ಕ್ ಗ್ರೀನ್ ಕಲರ್ ಇದೆ. ಇನ್ನು ಲಕ್ಷ್ಮಿ ಪೆಂಡೆಂಟ್ ಅಂತೂ ಲಕ್ಷ್ಮಿ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಇದೆ ಅಂತ. ಆ ಕಡೆ ಈ ಕಡೆ ಏನು ಆನೆಗಳನ್ನು ಇಟ್ಟಿದ್ದಾರೆ, ಗಜಲಕ್ಷ್ಮಿ ಅಂತಲೇ ಹೇಳ್ಬೋದು. ಮತ್ತು ವೈಟ್ ಸ್ಟೋನನ್ನು ಕೂಡ ಯೂಸ್ ಮಾಡಿದ್ದಾರೆ. ಮೇಲ್ಗಡೆ ಸಿಂಹನ ನೋಡಿ, ಸಿಂಹದ ರೀತಿಯಾದಂತಹ ಒಂದು ಆರ್ಚನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮೋಪ್ಗಳನ್ನು ನೋಡಿ, ಎಷ್ಟು ಎಲ್ಲಾನು ಹೆವಿ ಕ್ವಾಲಿಟಿ. ಮತ್ತು ಪರ್ಲ್ಗಳು ನೋಡ್ತಾ ಇದ್ದೀರಲ್ಲ, ಇದು ದಪ್ಪ ಪರ್ಲು, ನೆನಪಲ್ಲಿರಲಿ, ಸಣ್ಣ ಪರ್ಲಲ್ಲ. ಮತ್ತು ಪರ್ಲ್ಗೆ ಅಲ್ಲಲ್ಲಿ ಮೋಪ್ಗಳನ್ನು ಹಾಕಿದ್ದಾರೆ. ನೋಡಿ, ಎಷ್ಟು ಲೆಂತ್ ಇದೆ ಅಂತ. ತುಂಬ ಅಂದರೆ ತುಂಬಾ ಲೆಂತ್ ಇದೆ. ಆಲ್ಮೋಸ್ಟ್ ಎಂಟು ಮೋಪ್ಗಳನ್ನು ಯೂಸ್ ಮಾಡಿದ್ದಾರೆ, ವಿತ್ ಸ್ಟೋನನ್ನೇ ಯೂಸ್ ಮಾಡಿದ್ದಾರೆ. ಅದು 3 ಗ್ರಾಮ್ ಗೋಲ್ಡ್ ಪಾಲಿಶ್ದು. ಮತ್ತು ಇದು ನೋಡ್ತಾ ಇದ್ದೀರಲ್ಲ, ಕ್ರೀಮಿಶಲ್ಲಿ ಗೋಲ್ಡ್ ಪಾಲಿಶ್ ಪರ್ಲ್. ಇದು ಹೆವಿ ಕಾಸ್ಟ್ಲಿ ಪರ್ಲ್ಸ್ ಅಂತಲೇ ಹೇಳ್ಬೋದು. ಮತ್ತು ಈ ಪೆಂಡೆಂಟ್ನ ರಿಮೂವ್ ಕೂಡ ಮಾಡ್ಬೋದು. ಬೇರೆ ಒಂದು ಚಿನ್ನದ ಪೆಂಡೆಂಟ್ ಹಾಕೋತೀನಿ ಅಂದರೂ ಹಾಕ್ಕೋಬೋದು ಪರ್ಲ್ಗೆ, ಅಥವಾ ನೀವೇ ಪೆಂಡೆಂಟ್ನ ಬೇರೆ ಚಿನ್ನದಕ್ಕೆ ಹಾಕೋಬೋದು. ಎರಡೂ ಥರನೂ ಯೂಸ್ ಮಾಡುವಂತಹ ಅದ್ಭುತವಾದಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದೆಲ್ಲ ರೇಟು ನಮ್ಮ ರೇಟ್ಗೆ ಎಲ್ಲೂ ಕೊಡೋಕ್ಕೆ ಚಾನ್ಸ್ ಇಲ್ಲ. ಇದನ್ನು ಜಸ್ಟ್ 2000ಗೆ ಕೊಡ್ತಾ ಇದ್ದೀವಿ with 5 years warranty. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಪ್ಯೂರ್ ಏಡಿ ಸ್ಟೋನ್ದು 2 ಗ್ರಾಮ್ ಗೋಲ್ಡ್ದು ಕಾಪರ್ ಬೇಸ್ಡ್ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಇದಂತೂ ಇತ್ತೀಚೆಗಂತೂ ತುಂಬಾ ವೈರಲ್ ಆಗಿರುವಂತಹ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಎಷ್ಟು ಸ್ಟೋನ್ಗಳಿದಾವೆ ಅಂದರೆ ಅದ್ಭುತವಾಗಿದೆ ಸ್ನೇಹಿತರೆ. ಜುಮ್ಕಾ ನೋಡಿ, ಬೊಂಬಾಟ ಆಗಿದೆ, ಸಖತ್ತಾಗಿದೆ ಕ್ವಾಲಿಟಿ. ಸಂಪೂರ್ಣವಾಗಿ ಸ್ಟೋನ್ಗಳೇ ಇದ್ದಾವೆ. ಪಿಂಕು, ವೈಟು ಮತ್ತು ಗ್ರೀನು, ಎಲ್ಲ ತರಹದ ಸ್ಟೋನ್ಗಳಿದ್ದಾವೆ. ಮತ್ತು ಪರ್ಲ್ ಕೂಡ ಹಾಕಿದ್ದಾರೆ. ಸೊ ಸಖತ್ತಾಗಿದೆ. ಸ್ವಲ್ಪ ಲೆಂತು ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಬ್ರೈಡಲ್ ವೇರ್ ಅಂತ, ಇದೆಲ್ಲನೂ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಬ್ಯಾಕ್ ಸೈಡ್ ನೋಡೋದಾದರೆ ನೋಡಿ, ಪುಷಪ್ ಇದೆ ಮತ್ತು ಎರಡು ಕಡೆ ಈ ಥರ ಹುಕ್ ಇರೋದ್ರಿಂದ ನೀವು ಕಿವಿಗೆ ಹಾಕ್ಕೊಂಡು ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಮತ್ತು ಕ್ವಾಲಿಟಿ ನೋಡ್ತಾ ಇರ್ಬೋದು, ಹೆವಿ ಕ್ವಾಲಿಟಿ ಇರುತ್ತೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣಿಸೋದಿಲ್ಲ. ಯಾಕೆಂದರೆ ನಿಮಗೆ ಮ್ಯಾಟ್ ಪಾಲಿಷಲ್ಲಿ ತುಂಬ ಕಡೆ ನೋಡಿರ್ಬೋದು, ಈ ಥರ ಕ್ವಾಲಿಟಿನೇ ಇರಲ್ಲ. ಮತ್ತು ಇದು ಮುರಿದೋಗುವಂಥ ಚಾನ್ಸಸ್ಸೇ ಇಲ್ಲ, ಯಾಕೆಂದರೆ ಕಾಪರ್ದಾಗಿರೋದ್ರಿಂದ. ಇದಕ್ಕೆ ನಾವೇ 2 ಇಯರ್ಸ್ ವಾರಂಟಿ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ ಸೆಟ್ನ ತೊಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಫುಲ್ಲು ಏಡಿ ಸ್ಟೋನ್ದು, ಡಾರ್ಕ್ ಗ್ರೀನ್ ಸ್ಟೋನ್ದು ಸಕ್ಕತ್ತಾಗಿದೆ. ಸುತ್ತಲೂ ಕೂಡ ವೈಟ್ ಸ್ಟೋನ್ ಇದು, ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್ ಇದೆ. ಡ್ರಾಪ್ಸ್ ನೋಡಿ, ಅದೆಷ್ಟು ಡ್ರಾಪ್ಸ್ ಇದ್ದಾವೆ. ಮತ್ತು ಸ್ಟೋನ್ಸು ಅಷ್ಟೇ, ತುಂಬಾ ಸ್ಟೋನ್ಸ್ ಇದೆ. ಬ್ಯಾಕ್ ಸೈಡ್ಗೆ ಚೈನ್ ಇದೆ. ಅದೇ ನೆಕ್ಲೆಸ್ಗೆ ತಕ್ಕನಾದಂಥ ಇಯರಿಂಗ್ಸ್ ಇದೆ. ಇಯರಿಂಗ್ಸು ಡ್ರಾಪ್ಸ್ ಥರನೇ ಇದೆ ನೋಡಿ. ಸುತ್ತಲೂ ವೈಟ್ ಸ್ಟೋನು, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದೆ. ಮತ್ತು ಸ್ಟೆಪ್ ಬೈ ಸ್ಟೆಪ್ ಎರಡು ಸ್ಟೆಪ್ ಇದೆ. ಮತ್ತು ಇದು ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅಮೇಝಿಂಗ್ ಸ್ನೇಹಿತರೆ. ಇದೆಲ್ಲನೂ 2 ಇಯರ್ಸ್ ವಾರಂಟಿ ಇದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ 900ಗೆ ಕೊಡ್ತಾ ಇದೀವಿ ಸ್ನೇಹಿತರೆ. ಈ ಥರ ನೆಕ್ಲೆಸ್ ಎಲ್ಲ ಮೋರ್ ದೆನ್ 1500 ಮೇಲಿದೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಚೈನ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. 2 ಇಯರ್ಸ್ ವಾರಂಟಿ ಇರುತ್ತೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಪರ್ಲ್ ಚೈನ್ಗಳನ್ನು ತಗೊಂಬಂದಿನಿ. ಎಸ್ ಸ್ನೇಹಿತರೆ, 30 ಇಂಚಸ್ದು. ಮತ್ತು ನಮ್ಮಲ್ಲಿ ಸಿಗುವಂಥ ಪರ್ಲ್ ಎಲ್ಲ ಟ್ಯಾಗ್ಡ್ ಪರ್ಲ್ ಸ್ನೇಹಿತರೆ. ಸೊ ನಿಮಗೆ ಮೇಲ್ಗಡೆ ಕಪ್ಪಾಗೋದು ಅಥವಾ ಸಿಪ್ಪೆ ಹಿಡ್ಕೊಳ್ಳೋದು ಆ ಥರ ಚಾನ್ಸಸ್ಸೇ ಇಲ್ಲ. ಎರಡು ಡಿಸೈನಲ್ಲಿ ತೊಗೊಂಬಂದಿನಿ ನೋಡಿ. ಇದು ಬಂದ್ಬಿಟ್ಟು ರೌಂಡ್ ಶೇಪು. ಇದು ಬಂದು 4 mm ಪರ್ಲ್ ಇದೆ. ಅದಕ್ಕೆ ಕ್ಯಾಪಿಂಗನ್ನು ಹಾಕಿದ್ದಾರೆ. ಮತ್ತು ಡಬಲ್ ಲೈನ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಬಂದು ₹700 ಬೀಳುತ್ತೆ. ಇದು ನೋಡಿ, ಸಿಲಿಂಡರ್ ಶೇಪ್ದು. ಮತ್ತು ಇದಕ್ಕೆ ಮಧ್ಯೆ ಮಧ್ಯೆ ಮೋಪ್ಗಳನ್ನು ಹಾಕಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು ಮೋಪ್, ಅಂದರೆ ಎಂಟು ಮೋಪ್ಗಳನ್ನು ಹಾಕಿದ್ದಾರೆ. ಇದು ಕೂಡ 30 ಇಂಚಸ್ ಇರುತ್ತೆ. ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು ಸ್ನೇಹಿತರೆ. ಇದು ಬಂದು 800. ನೆನಪಲ್ಲಿರಲಿ, ದಪ್ಪ ಪರ್ಲು ಮತ್ತು ಸಿಲಿಂಡರ್ ಪರ್ಲು 800 ಇರುತ್ತೆ. ಸಣ್ಣ ಪರ್ಲು ಮತ್ತು ಏನು ಕ್ಯಾಪಿಂಗ್ ಇರುವಂತಹ ಪರ್ಲ್ ಬಂದು 700 ಇರುತ್ತೆ. ಕ್ವಾಲಿಟಿಯಲ್ಲಿ ಎರಡಕ್ಕೂ ಕೂಡ 2 ಇಯರ್ಸ್ ವಾರಂಟಿ ಇರುತ್ತೆ. ಯಾವುದೇ ರೀತಿ ಇದಿರಲ್ಲ. ಮತ್ತು ಇದರಲ್ಲಿ ಎರಡು ಬೇಕು ಅಂತ ಹೇಳಿದ್ರು ಎರಡು ತೊಗೋಬೋದು. 2 years warranty, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಪೆಂಡೆಂಟ್ ವಿತ್ ಚೈನನ್ನು ತೊಗೊಂಬಂದಿನಿ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ. ಶಂಕು ಡಿಸೈನ್ ಅಂತ ಹೇಳ್ಬೋದು. ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ನೋಡಿ, ಶಂಖ ಥರನೇ ಇದೆ. Green and, sorry, white and dark pink ಸ್ಟೋನಲ್ಲಿ ಮಾಡಿದ್ದಾರೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಇದನ್ನು ರಿಮೂವ್ ಮಾಡ್ಬೋದು ಚೈನು. ನೀವು ಚಿನ್ನದ ಚೈನಿಗೆ ಬೇಕಾದ್ರೂ ಕೂಡ ಬಳಸ್ಕೋಬೋದು ಸ್ನೇಹಿತರೆ. ಇದಕ್ಕೆ 30 ಇಂಚಸ್ ಲೆಂತದ್ದು ಗಜರಿ ಚೈನನ್ನು ಹಾಕಿದ್ದೀವಿ. ಸಕ್ಕತ್ತಾಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಿಮಗೆ ಸಪ್ರೇಟ್ ಪೆಂಡೆಂಟ್ ಬೇಕಂದ್ರೂ ಸಿಗುತ್ತೆ, ಚೈನ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. ಸೋಪ್ ವಾಟ್ರು, ಪರ್ಫ್ಯೂಮು ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಮತ್ತು ರೇಟ್ ಕೇಳೋದಾದರೆ, ಫುಲ್ ಸೆಟ್ ತೊಗೊಳ್ಳೋದಾದರೆ 1200 ಸ್ನೇಹಿತರೆ. ಬರೀ ಪೆಂಡೆಂಟ್ ತೊಗೊಳ್ತೀನಿ ಅಂದರೆ 700, ಬರೀ ಚೈನ್ ತೊಗೊಳ್ತೀನಿ ಅಂದರೆ 700. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಡಿನಿ. ತುಂಬ ಜನ ಕಸ್ಟಮರ್ ಬರೀ ಗ್ರೀನೇ ಕೇಳ್ತಿದ್ರಿ. ಸೊ ಹಾಗಾಗಿ ಗ್ರೀನ್ ಸ್ಟೋನ್ ಅಂದೇ ತರಿಸಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ. ಅದರಲ್ಲೂ ಲಕ್ಷ್ಮೀದು ಇಯರಿಂಗ್ಸ್ ಅಂದರೆ ಕೇಳಬೇಕಾ? ಕೆಳಗಡೆ ನೋಡ್ತಾ ಇರ್ಬೋದು, ಜುಮ್ಕಾ ಇದೆ ಮತ್ತು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ನ ಹಾಕಿದ್ದಾರೆ. ಮತ್ತು ಒಂದು ಸಿಂಗಲ್ ಲೇಯರ್ ಸ್ಟೋನನ್ನು ಹಾಕಿ, ಆ ನಂತರ ಬಂದು ಲಕ್ಷ್ಮಿಯಲ್ಲಿ ನೋಡಿ, ಕೆಳಗಡೆ ಎರಡು ಪಿಂಕ್ ಸ್ಟೋನು, ಆ ನಂತರ ಅದ್ರ ಮೇಲ್ಗಡೆ ವೈಟ್ ಸ್ಟೋನು ಮತ್ತು ಲಕ್ಷ್ಮಿ ತುಂಬಾ ಡಿಫ್ರೆಂಟ್ ಆಗಿದೆ. ಆ ಕಡೆ ಈ ಕಡೆ ವೈಟ್ ಸ್ಟೋನ್ ಹಾಕಿ ಮಧ್ಯೆ ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಇದೆಲ್ಲಾನು ಪ್ಯೂರ್ ಕಾಪರ್ ಸೆಟ್ಗಳು ಸ್ನೇಹಿತರೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶು ಮತ್ತು ಮ್ಯಾಟ್ ಫಿನಿಶಿಂಗ್ ಇರುವಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ತುಂಬ ರೇರ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು. ಮತ್ತು ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 200ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಇದೆಲ್ಲ ಪುಷಪ್ ಟೈಪು ಸ್ನೇಹಿತರೆ. ಕಟ್ಟಾಗೋದು, ಡ್ಯಾಮೇಜ್ ಆಗುವಂತಹ ಎಕ್ಸಾಂಪಲ್ಸೇ ಇಲ್ಲ. ಸೊ ಹೆವಿ ಕ್ವಾಲಿಟಿ ಸ್ನೇಹಿತರೆ, ಬೇಗ ಬೇಗ ಪರ್ಚೇಸ್ ಮಾಡಿ. ಸಿಂಗಲ್ ಪೇರ್ ಬೇಕಂದರೆ 200. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ 30 ಇಂಚಸ್ದು ಶಾರ್ಟ್, ಸಾರಿ, ಶಾರ್ಟ್ ಅಲ್ಲ, ಇದು ಲಾಂಗ್ 30 ಇಂಚಸ್ದು ಮಾಂಗಲ್ಯ ಚೈನನ್ನು ತೊಗೊಂಬಂದಿದ್ದೀನಿ. ಸಿಂಗಲ್ ಲೈನು ಸ್ನೇಹಿತರೆ, ಸಖತ್ತಾಗಿದೆ ನೋಡಿ. ವಿತ್ ತಾಲಿ ಕೊಡ್ತಾ ಇದ್ದೀವಿ. ಚೈನ್ ನೋಡಿ, ಮಧ್ಯೆ ಮಧ್ಯೆ ಕರಿಮಣಿ ಹಾಕಿರೋದ್ರಿಂದ ಸಿಲಿಂಡರ್ ಟೈಪು ಹೈಲೈಟಾಗಿ ಕಾಣಿಸ್ತಿದೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. 1 ಗ್ರಾಮ್ ಗೋಲ್ಡ್ ಸ್ನೇಹಿತರೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ನಾವೇ ಒನ್ ಇಯರ್ ವಾರಂಟಿ ಕೊಡ್ತಿದ್ದೀವಿ. ಮತ್ತು ಸ್ನೇಹಿತರೆ, ವಿತ್ ತಾಲಿ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಈ ಆಫರ್ ಲಿಮಿಟೆಡ್ ಸ್ಟಾಕು, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಶಾರ್ಟ್ ಚೈನ್, 18 ಇಂಚಸ್ ಚೈನನ್ನು ತೊಗೊಂಬಂದಿದ್ದೀನಿ ಸ್ನೇಹಿತರೆ, ವಿತ್ ಪೆಂಡೆಂಟು. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ನೋಡಿ. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಸುತ್ತಲೂ ಸಣ್ಣ ಸಣ್ಣ ವೈಟ್ ಸ್ಟೋನ್ ಹಾಕಿ ಆ ಸ್ಟೋನೇನೆ ದಪ್ಪು ಸ್ಟೋನನ್ನು ಇಟ್ಕೊಂಡಿರೋ ಥರ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಸ್ನೇಹಿತರೆ. ಡಾರ್ಕ್ ಪಿಂಕು ಇದು, ನಂತರ ಡಾರ್ಕ್ ಗ್ರೀನಲ್ಲಿ ದಪ್ಪು ದಪ್ಪು ಸ್ಟೋನನ್ನು ಹಾಕಿದ್ದಾರೆ. ನಂತರ ಅದರ ಮೇಲ್ಗಡೆನೂ ಸ್ಟೋನಲ್ಲೇ ವರ್ಕ್ ಮಾಡಿದ್ದಾರೆ. ನಂತರ ರೋಪ್ ಚೈನ್ಗೆ ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸನ್ನು ಹಾಕಿ ಸಖತ್ತಾಗಿ ಕಾಣಿಸುತ್ತೆ. ಕತ್ಗೆ ಹಾಕ್ಕೊಂಡ್ರೆ 18 ಇಂಚ್ ಬರುತ್ತೆ. ಉದ್ದ ಮಾಡ್ಕೋಬೋದು ಅಂತ ಅಂದರೆ, ಎಸ್ ಸ್ನೇಹಿತರೆ, 24 ಇಂಚ್ವರೆಗೂ ಮಾಡ್ಕೋಬೋದು. ಹೇಗೆ ಅಂದರೆ ದಾರನ ಕೊಡ್ತೀವಿ ಇದಕ್ಕೆ ಫ್ರೀ ಆಫ್ ಕಾಸ್ಟು. ಸಕ್ಕತ್ತಾಗಿದೆ. ಇದಕ್ಕೆ 2 ಇಯರ್ಸ್ ವಾರಂಟಿ ಇದೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರು ಯಾವಾಗೂ ಸಿಗಲ್ಲ. ಪಟ್ ಅಂತ ಪರ್ಚೇಸ್ ಮಾಡಿ. ಡಿಲೇ ಆದರೆ ಸ್ಟಾಕ್ ಸಿಗೋದಿಲ್ಲ. 2 ಇಯರ್ಸ್ ವಾರಂಟಿ ಕೂಡ ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ.